ನಮಸ್ತೆ ಸ್ನೇಹಿತ. ಕನ್ಯಾ ರಾಶಿಯ ಗುಣಗಳು. ಕನ್ಯಾ ರಾಶಿಯ ಜನರು ಸ್ವಭಾವತಃ ಪ್ರಾಯೋಗಿಕರು ಮತ್ತು ನಿಷ್ಠಾವಂತರು. ಅವರು ಯಾವುದೇ ಯೋಜನೆಯ ಬಗ್ಗೆ ವಿಶ್ಲೇಷಣಾತ್ಮಕ ಮನೋಭಾವವನ್ನು ಅಳವಡಿಸಿಕೊಳ್ಳುತ್ತಾರೆ. ಸ್ವಭಾವತಃ ದಯೆ ತೋರುವುದರ ಜೊತೆಗೆ ಅವರು ಕಠಿಣ ಪರಿಶ್ರಮವನ್ನು ಇಷ್ಟಪಡುತ್ತಾರೆ. ಅವರು ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಅದಕ್ಕೆ ತಕ್ಕಂತೆ ವರ್ತಿಸುತ್ತಾರೆ. ಅವರು ಸ್ವಭಾವತಃ ಸ್ವಲ್ಪ ಸ್ವಾರ್ಥಿಗಳು. ಕನ್ಯಾ ರಾಶಿಯ ಜನರು ತಮ್ಮ ಕೆಲಸಕ್ಕೆ ಆದ್ಯತೆ ನೀಡುತ್ತಾರೆ. 2025ರಲ್ಲಿ ಕನ್ಯಾ ರಾಶಿಯವರ ವ್ಯವಹಾರಗಳು. ಕನ್ಯಾ ರಾಶಿಯವರಿಗೆ 2025ರ ವರ್ಷವು ವ್ಯವಹಾರದ ದೃಷ್ಟಿಕೋನದಿಂದ ನಿಮಗೆ ಸರಾಸರಿ ಅಥವಾ ಮಿಶ್ರ ಫಲಿತಾಂಶಗಳನ್ನು ನೀಡಬಹುದು. 10ನೇ ಮನೆಯ ಸ್ಥಾನವು ಈ ವರ್ಷ ಯಾವುದೇ ನಕಾರಾತ್ಮಕ ಪರಿಣಾಮ ಬೀರುವುದಿಲ್ಲವಾದರೂ ಮೇ ಮಧ್ಯದ ನಂತರ ಗುರು 10ನೇ ಮನೆಯಲ್ಲಿ ಸಾಗುತ್ತಾನೆ. ಸಾಮಾನ್ಯವಾಗಿ 10ನೇ ಮನೆಯಲ್ಲಿ ಗುರುವಿನ ಸಂಚಾರವನ್ನು ಒಳ್ಳೆಯದೆಂದೇ ಪರಿಗಣಿಸಲಾಗುವುದಿಲ್ಲ. ಆದರೆ ನೀವು ತಾಳ್ಮೆಯಿಂದ ಮತ್ತು ಹಳೆಯ ಅನುಭವಗಳ ಸಹಾಯದಿಂದ ಕೆಲಸ ಮಾಡಿದರೆ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಲೇ ಇರುತ್ತೀರಿ. ಮತ್ತೊಂದೆಡೆ ಮಾರ್ಚ್ ತಿಂಗಳ ನಂತರ ಶನಿಯ ಸಂಚಾರವು 7ನೇ ಮನೆಯಲ್ಲಿರುತ್ತದೆ. ಇದು ವ್ಯವಹಾರದಲ್ಲಿ ಸ್ವಲ್ಪ ಮಂದಗತಿಯನ್ನು ಉಂಟು ಮಾಡಬಹುದು. ಆದರೆ ಈ ಎಲ್ಲದರಲ್ಲೂ ಅನುಕೂಲಕರವಾದ ವಿಷಯವೆಂದರೆ ರಾಹುಕೇತುವಿನ ಪ್ರಭಾವವು 7ನೇ ಮನೆಯಿಂದ ಕೊನೆಗೊಳ್ಳುತ್ತದೆ. ಕನ್ಯಾ ರಾಶಿ ಭವಿಷ್ಯ 2025ರ ಪ್ರಕಾರ ಈ ಎಲ್ಲ ಸಂದರ್ಭಗಳನ್ನು ಗಮನದಲ್ಲಿಟ್ಟುಕೊಂಡು ಈ ವರ್ಷ ವ್ಯವಹಾರದಲ್ಲಿ ಸ್ವಲ್ಪ ಮಂದಗತಿಯನ್ನು ಕಾಣಬಹುದು ಎಂದು ನಾವು ಹೇಳಬಹುದು. ಆದರೆ ನೀವು ಅನುಭವ, ತಂತ್ರ ಮತ್ತು ಹಿರಿಯರ ಮಾರ್ಗದರ್ಶನದೊಂದಿಗೆ ಕೆಲಸ ಮಾಡಿದರೆ ವ್ಯವಹಾರವು ನಿಧಾನವಾಗಿದ್ದರೂ ಸಹ ಮುಂದುವರಿಯುತ್ತದೆ ಮತ್ತು ನೀವು ಆದ್ದರಿಂದ ಉತ್ತಮ ಲಾಭವನ್ನು ಗಳಿಸಲು ಸಾಧ್ಯವಾಗುತ್ತದೆ. 2025ರಲ್ಲಿ ಕನ್ಯಾ ರಾಶಿಯವರಿಗೆ ಉದ್ಯೋಗಗಳು. ಕನ್ಯಾ ರಾಶಿ ಭವಿಷ್ಯ 2025ರ ಪ್ರಕಾರ ನೀವು ನಿಮ್ಮ ಕೆಲಸವನ್ನು ಬದಲಾಯಿಸಲು ಬಯಸಿದರೆ ಈ ವರ್ಷ ಈ ವಿಷಯದಲ್ಲೂ ನಿಮಗೆ ಸಹಾಯ ಮಾಡುತ್ತದೆ. ಮಾರ್ಚ್ನಿಂದ ಮೇವರೆಗೆ ನಿಮ್ಮ 6ನೇ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಪರಿಣಾಮ ಬೀರುವುದಿಲ್ಲ. ಆದ್ದರಿಂದ ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸದಲ್ಲಿ ಸಾಕಷ್ಟು ನಿರಾಳತೆಯನ್ನು ಅನುಭವಿಸುವಿರಿ. ಮೇ ನಂತರ ರಾಹುವಿನ ಸಂಚಾರವು ಸಣ್ಣ ಪುಟ್ಟ ಅಡೆತಡೆಗಳನ್ನು ಉಂಟು ಮಾಡಬಹುದು. ಆದರೆ ಅನುಕೂಲಕರ ವಿಷಯವೆಂದರೆ ಅಡಚಣೆಯ ನಂತರ ಎಲ್ಲವೂ ಚೆನ್ನಾಗಿರುತ್ತದೆ ಮತ್ತು ನೀವು ವಿಜೇತರಂತೆ ಯಶಸ್ಸು ಮತ್ತು ಗೌರವವನ್ನು ಸಾಧಿಸಲು ಸಾಧ್ಯವಾಗುತ್ತದೆ. 2025ರಲ್ಲಿ ಕನ್ಯಾ ರಾಶಿಯವರ ಆರ್ಥಿಕ ಸ್ಥಿತಿಗತಿಗಳು. ಕನ್ಯಾ ರಾಶಿಯವರೇ, 2025ನೇ ವರ್ಷವು ಸಾಮಾನ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಅನುಕೂಲಕರವಾಗಿರಬಹುದು. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಅನುಗುಣವಾಗಿ ನೀವು ಆರ್ಥಿಕ ಸಾಧನೆಗಳನ್ನು ಸಾಧಿಸುತ್ತಲೇ ಇರುತ್ತೀರಿ. ನಿಮ್ಮ ಲಾಭದ ಮನೆ ಮತ್ತು ಸಂಪತ್ತಿನ ಮನೆಯ ಮೇಲೆ ಯಾವುದೇ ನಕಾರಾತ್ಮಕ ಗ್ರಹದ ದೀರ್ಘಕಾಲೀನ ಪ್ರಭಾವವಿರುವುದಿಲ್ಲ. ವ್ಯವಹಾರ, ವೃತ್ತಿ ಅಥವಾ ಉದ್ಯೋಗದಲ್ಲಿ ನೀವು ನಿರ್ವಹಿಸುವ ಉತ್ತಮ ಕಾರ್ಯಕ್ಷಮತೆಗೆ ಅನುಗುಣವಾಗಿ ನೀವು ಆರ್ಥಿಕ ಲಾಭಗಳನ್ನು ಪಡೆಯುತ್ತೀರಿ ಮತ್ತು ನೀವು ಉತ್ತಮ ಪ್ರಮಾಣದ ಹಣವನ್ನು ಉಳಿಸಲು ಸಹ ಸಾಧ್ಯವಾಗುತ್ತದೆ. 2025ರಲ್ಲಿ ಕನ್ಯಾ ರಾಶಿಯವರ ವಿವಾಹ ಮತ್ತು ದಾಂಪತ್ಯ ಜೀವನ. ಕನ್ಯಾ ರಾಶಿಯಲ್ಲಿ ಜನಿಸಿದವರಿಗೆ, ಮದುವೆಯ ವಯಸ್ಸಿನವರಿಗೆ ಮತ್ತು ಮದುವೆಯಾಗಲು ಪ್ರಯತ್ನಿಸುತ್ತಿರುವವರಿಗೆ ಈ ವರ್ಷದ ಮೊದಲ ಭಾಗವು ತುಲನಾತ್ಮಕವಾಗಿ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಏಳನೇ ಅಧಿಪತಿ ಗುರು ಅದೃಷ್ಟದ ಮನೆಯಲ್ಲಿದ್ದಾರೆ. ನಿಮ್ಮ ಧಾರ್ಮಿಕ ಕಾರ್ಯಗಳಿಂದಾಗಿ ನಿಮ್ಮ ಜಾತಕದ ಪ್ರಕಾರ ಸೂಕ್ತ ಮತ್ತು ಧಾರ್ಮಿಕ ಜೀವನ ಸಂಗಾತಿಯನ್ನು ಪಡೆಯುವ ಸಾಧ್ಯತೆಗಳು ಬಲವಾಗಿರುವುದು ಸಹಜ. ಮೇ ಮಧ್ಯದ ನಂತರ ಮದುವೆ ಸಾಧ್ಯತೆಗಳು ತುಲನಾತ್ಮಕವಾಗಿ ಕಡಿಮೆಯಾಗಿರುತ್ತದೆ. ಆದ್ದರಿಂದ ಮೇ ಮಧ್ಯದ ಮೊದಲು ಮದುವೆಯ ಮಾತುಕತೆಗಳನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಲು ಪ್ರಯತ್ನಿಸಿ. ವೈವಾಹಿಕ ಜೀವನದ ಬಗ್ಗೆ ಹೇಳುವುದಾದರೆ ಈ ವರ್ಷ ಮಿಶ್ರ ಫಲಿತಾಂಶಗಳನ್ನು ನೀಡಬಹುದು. ಒಂದೆಡೆ ಮೇ ತಿಂಗಳಿನಿಂದ ಏಳನೇ ಮನೆಯಲ್ಲಿ ರಾಹು ಮತ್ತು ಕೇತುವಿನ ಪ್ರಭಾವವು ಪರಸ್ಪರ ತಪ್ಪು ಗ್ರಹಿಕೆಯನ್ನು ತೆಗೆದುಹಾಕಲು ಕೆಲಸ ಮಾಡುತ್ತಿದ್ದರೆ, ಮತ್ತೊಂದೆಡೆ ಮಾರ್ಚ್ನಿಂದ ಏಳನೇ ಮನೆಯಲ್ಲಿ ಶನಿ ಇರುವುದು ಕೆಲವು ವ್ಯತ್ಯಾಸಗಳನ್ನು ಸೂಚಿಸುತ್ತದೆ. ಅಂದರೆ ತಪ್ಪು ಗ್ರಹಿಕೆಯಿಂದಾಗಿ ಸಂಬಂಧಗಳಿನ ದೌರ್ಬಲ್ಯವು ಈ ವರ್ಷ ನಿವಾರಣೆಯಾಗುತ್ತದೆ. ಆದರೆ ಶನಿಯ ಉಪಸ್ಥಿತಿಯಿಂದಾಗಿ ಸಂಗಾತಿಯ ಅಥವಾ ಜೀವನ ಸಂಗಾತಿಯ ಆರೋಗ್ಯದಲ್ಲಿ ಯಾವುದೋ ವಿಷಯದ ಬಗ್ಗೆ ಮೊಂಡುತನ ಅಥವಾ ಕೆಲವು ಪ್ರತಿಕೂಲತೆಯನ್ನು ಕಾಣಬಹುದು. ಇದರರ್ಥ ಹಳೆಯ ಸಮಸ್ಯೆಗಳು ಬಗೆಹರುವ ಸಾಧ್ಯತೆಗಳಿವೆ, ಆದರೆ ಹೊಸ ಸಮಸ್ಯೆಯು ಉದ್ಭವಿಸಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಯಾವುದೇ ಹೊಸ ಸಮಸ್ಯೆ ದೊಡ್ಡದಾಗದಂತೆ ತಡೆಯುವುದು ಮುಖ್ಯವಾಗಿರುತ್ತದೆ. 2025ರಲ್ಲಿ ಕನ್ಯಾ ರಾಶಿಯವರಿಗೆ ಭೂಮಿ, ಆಸ್ತಿ, ವಾಹನ ಸುಖ ಸಿಗುತ್ತದೆ. ಕನ್ಯಾ ರಾಶಿಯವರಿಗೆ ಈ ವರ್ಷ ಮೊದಲ ಭಾಗವು ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಉತ್ತಮವಾಗಿರಲು ಸಾಧ್ಯವಿದೆ. ನಾಲ್ಕನೇ ಮನೆಯ ಅಧಿಪತಿ ಗುರುವು ಮೇ ಮಧ್ಯದವರೆಗೆ ಅದೃಷ್ಟ ಮನೆಯಲ್ಲಿರುತ್ತಾನೆ ಮತ್ತು ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ಸಂತೋಷವನ್ನು ನೀಡುತ್ತಾನೆ. ಅಂದರೆ ನೀವು ಭೂಮಿ ಅಥವಾ ನಿವೇಶನವನ್ನು ಖರೀದಿಸಲು ಬಯಸಿದರೆ ಮೇ ಮಧ್ಯದ ಮೊದಲು ಅದನ್ನು ಪಡೆಯುವುದು ಉತ್ತಮ. ಕನ್ಯಾ ರಾಶಿ ಭವಿಷ್ಯ 2025ರ ಪ್ರಕಾರ ಮಾರ್ಚ್ ನಂತರ ಶನಿಯ ದೃಷ್ಟಿ ಈ ವಿಷಯದಲ್ಲಿ ಸ್ವಲ್ಪ ನಿಧಾನತೆಯನ್ನು ಉಂಟು ಮಾಡಬಹುದು. ಆದಾಗ್ಯೂ ಮೇ ಮಧ್ಯದ ಮೊದಲು ಉತ್ತಮ ಸಮಯವನ್ನು ಪರಿಗಣಿಸಲಾಗುತ್ತದೆ. ಅದರ ನಂತರ ಗುರುವು ತನ್ನ ಮನೆಯನ್ನು ನೋಡುವ ಮೂಲಕ ಈ ವಿಷಯದಲ್ಲಿ ಸಾಧನೆಗಳನ್ನು ಮಾಡಲು ಪ್ರಯತ್ನಿಸಿದರೂ ಕೆಲವು ಸಣ್ಣ ತೊಡಕುಗಳು ಅಥವಾ ತೊಂದರೆಗಳಿಂದಾಗಿ ನಿಮ್ಮ ಮನಸ್ಸು ಈ ವಿಷಯದ ಬಗ್ಗೆ ಅತೃಪ್ತಿ ಹೊಂದಿರಬಹುದು. 2025ರಲ್ಲಿ ಕನ್ಯಾ ರಾಶಿಯವರ ಶಿಕ್ಷಣ. ಕನ್ಯಾ ರಾಶಿ ಭವಿಷ್ಯ 2025ರ ಪ್ರಕಾರ ಶಿಕ್ಷಣದ ದೃಷ್ಟಿಯಿಂದ 2025 ವರ್ಷವು ಉತ್ತಮವಾಗಿರುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಯಾವುದೇ ದೊಡ್ಡ ಅಡಚಣೆಗಳು ಉಂಟಾಗುವ ಸಾಧ್ಯತೆಗಳಿಲ್ಲ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಅನುಗುಣವಾಗಿ ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಲಾಭವನ್ನು ಪಡೆಯುವುದನ್ನು ಮುಂದುವರಿಸುತ್ತೀರಿ. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಉನ್ನತ ಶಿಕ್ಷಣದ ಅಂಶವಾದ ಗುರುವಿನ ಸಂಚಾರವು ನಿಮಗೆ ಸಂಪೂರ್ಣವಾಗಿ ಅನುಕೂಲಕರವಾಗಿರುತ್ತದೆ. ನೀವು ಶಿಕ್ಷಣದಲ್ಲಿ ಉತ್ತಮವಾಗಿ ಮುಂದುವರಿಯುವುದು ಸಹಜ. ಮೇ ಮಧ್ಯದ ನಂತರ ಗುರುವು ನಿಮ್ಮ ಕರ್ಮಸ್ಥಾನದಲ್ಲಿ ಸಾಗುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ವೃತ್ತಿಪರ ಶಿಕ್ಷಣವನ್ನು ಪಡೆಯುವ ವಿದ್ಯಾರ್ಥಿಗಳು ಸ್ವಲ್ಪ ಕಠಿಣ ಪರಿಶ್ರಮದ ನಂತರ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಕನ್ಯಾ ರಾಶಿಯವರ ವ್ಯಕ್ತಿತ್ವ. ಕನ್ಯಾ ರಾಶಿಯ ಜನರು ಸಾಮಾನ್ಯವಾಗಿ ಸಭ್ಯರು ಮತ್ತು ಮೃದು ಸ್ವಭಾವದವರು. ಯಾವುದೇ ರೀತಿಯ ಕಷ್ಟ ಎದುರಾದಾಗ ಅವರು ಸ್ವಲ್ಪ ಉದ್ವಿಗ್ನರಾಗುತ್ತಾರೆ. ಅವರು ಯಾವುದೇ ಕೆಲಸವನ್ನು ನಿರ್ವಹಣೆ ಮತ್ತು ಯೋಜನೆಯ ಆಧಾರದ ಮೇಲೆ ಮಾಡಲು ಇಷ್ಟಪಡುತ್ತಾರೆ. ಕನ್ಯಾ ರಾಶಿಯ ಜನರು ಯಾರನ್ನೂ ಸುಲಭವಾಗಿ ನಂಬುವುದಿಲ್ಲ. ಅವರು ತಮ್ಮ ಕೆಲಸವನ್ನು ಸ್ವತಃ ಮೇಲ್ವಿಚಾರಣೆ ಮಾಡಲು ಬಯಸುತ್ತಾರೆ. ಅವರು ಶಾಂತ ಸ್ವಭಾವದ, ಕೌಶಲ್ಯಪೂರ್ಣ ಮತ್ತು ಪ್ರಾಯೋಗಿಕ ಜನರು. ಅವರು ಕರ್ತವ್ಯಕ್ಕೆ ಸಮರ್ಪಣೆಯನ್ನು ಇಷ್ಟಪಡುತ್ತಾರೆ. ಕನ್ಯಾ ರಾಶಿಯ ಜನರು ಭಾವನೆಗಳ ಆಧಾರದ ಮೇಲೆ ಅನಗತ್ಯವಾಗಿ ಕೆಲಸ ಮಾಡುವುದಿಲ್ಲ. ಕನ್ಯಾ ರಾಶಿಯ ಜನರು ತಮ್ಮ ಆಂತರಿಕ ಆಲೋಚನೆಗಳನ್ನು ಯಾರಿಗೂ ಬೇಗನೆ ಹೇಳುವುದಿಲ್ಲ. ಅವರು ಮನಸ್ಸಿನ ವಿಷಯದಲ್ಲಿ ತುಂಬ ತೀಕ್ಷ್ಣರು. ಕನ್ಯಾ ರಾಶಿ ಭವಿಷ್ಯ 2025ರ ಪ್ರಕಾರ ಈ ವರ್ಷ ಕನ್ಯಾ ರಾಶಿಯವರಿಗೆ ಪ್ರೀತಿ, ಪ್ರಣಯ ಮತ್ತು ಮುಖ್ಯವಾಗಿ ವೈಯಕ್ತಿಕ ಬೆಳವಣಿಗೆಯ ಭರವಸೆ ನೀಡುತ್ತದೆ. ನಿಮ್ಮ ಕುಟುಂಬ ಜೀವನ ಮತ್ತು ಆರೋಗ್ಯದಲ್ಲಿ ಕೆಲವು ಸವಾಲುಗಳು ಉದ್ಭವಿಸಬಹುದಾದರೂ ಇವು ಬೆಳವಣಿಗೆ ಮತ್ತು ತಿಳುವಳಿಕೆಗೆ ಅವಕಾಶಗಳಾಗಿರಬಹುದು. ಸರಿಯಾದ ಪರಿಹಾರಗಳು ಮತ್ತು ಆರೋಗ್ಯಕರ ದಿನಚರಿಗಳೊಂದಿಗೆ ಕನ್ಯಾ ರಾಶಿ ಸ್ಥಳೀಯರು ಈ ಸಮಸ್ಯೆಗಳನ್ನು ಸುಂದರವಾಗಿ ನಿಭಾಯಿಸಲು ಸಾಧ್ಯವಾಗುತ್ತದೆ. ನಿಮ್ಮ ವೃತ್ತಿ ಮತ್ತು ವೃತ್ತಿಪರ ಜೀವನದ ವಿಷಯಕ್ಕೆ ಬಂದರೆ, ಕನ್ಯಾ ರಾಶಿಯವರು ಕೆಲಸದ ಸ್ಥಳದಲ್ಲಿ ಗಮನಾರ್ಹ ಬೆಳವಣಿಗೆ ಮತ್ತು ಅವಕಾಶಗಳನ್ನು ಅನುಭವಿಸುತ್ತಾರೆ. ಕನ್ಯಾ ರಾಶಿಯವರಿಗೆ ಕೆಲಸದ ಸ್ಥಳದ ವಾತಾವರಣವು ಸಕಾರಾತ್ಮಕವಾಗಿರುತ್ತದೆ ಮತ್ತು ಸ್ವಲ್ಪ ಸರಾಸರಿ ರಾಜಕೀಯದೊಂದಿಗೆ ನೀವು ಹಿರಿಯರಲ್ಲಿ ನಿಮ್ಮನ್ನು ಸ್ಥಾಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗುತ್ತೀರಿ. ಕನ್ಯಾ ರಾಶಿ ವಾರ್ಷಿಕ ಜಾತಕ. ಈ ವರ್ಷ ನೀವು ಶತ್ರುಗಳ ಬಗ್ಗೆ ಜಾಗರೂಕರಾಗಿರಿ ಮತ್ತು ರಾಜತಾಂತ್ರಿಕವಾಗಿ ವರ್ತಿಸುವಂತೆ ಸೂಚಿಸಲಾಗಿದೆ. ಈ ವರ್ಷ ನೀವು ಹೆಚ್ಚು ಶ್ರಮಿಸಬೇಕಾಗಬಹುದು, ಆದರೆ ನಿಮ್ಮ ಪ್ರಯತ್ನಗಳು ವ್ಯರ್ಥವಾಗುವುದಿಲ್ಲ. ವರ್ಷದ ಆರಂಭವು ಉದ್ಯಮಿಗಳಿಗೆ ಉತ್ತಮವಾಗಿರುತ್ತದೆ. ಲಾಭಗಳು ಹೆಚ್ಚಿರುತ್ತವೆ ಮತ್ತು ನಿಮ್ಮ ಎಲ್ಲ ಗುರಿಗಳನ್ನು ಸಾಧಿಸಲು ನಿಮಗೆ ಸಾಧ್ಯವಾಗುತ್ತದೆ. ಇದಲ್ಲದೆ ನೀವು ಸ್ಮಾರ್ಟ್ ಆ್ಯಪ್ಗಳನ್ನು ಹಣಕಾಸು ಪಡೆಯುವಲ್ಲಿ ಮತ್ತು ದೀರ್ಘಾವಧಿಯ ಅನುಭವಿಸುವಲ್ಲಿ ಬೆಳವಣಿಗೆಯನ್ನು ಯಶಸ್ವಿಯಾಗುತ್ತೀರಿ. ಈ ವರ್ಷ ಕನ್ಯಾ ರಾಶಿ ವಿದ್ಯಾರ್ಥಿಗಳಿಗೆ ನಿಮ್ಮ ಪರೀಕ್ಷೆಗಳು ಅಥವಾ ಪರೀಕ್ಷಾ ಅಂಕಗಳ ವಿಷಯದಲ್ಲಿ ತುಂಬ ಭರವಸೆ ಇದೆ. 2025ರ ಕನ್ಯಾ ರಾಶಿಯವರಿಗೆ ಪರಿಹಾರಗಳು. ಕಪ್ಪು ಹಸುವಿಗೆ ನಿಯಮಿತವಾಗಿ ಸೇವೆ ಮಾಡಿ. ಗಣೇಶನನ್ನು ನಿಯಮಿತವಾಗಿ ಪೂಜಿಸುತ್ತಿರಿ. ಹಣೆಯ ಮೇಲೆ ನಿಯಮಿತವಾಗಿ ಕೇಸರಿ ತಿಲಕ ಹಚ್ಚಿಕೊಳ್ಳಿ. ಜ್ಯೋತಿಷ್ಯ ಪರಿಹಾರಗಳು. ಮಹಾದೇವ ಅಥವಾ ಶಿವನಿಗೆ ಕೇಸರಿ ಹಾಲು ಮತ್ತು ಜೇನುತುಪ್ಪದಿಂದ ಅಭಿಷೇಕ ಮಾಡಲು ಪ್ರಾರಂಭಿಸಿ. ಪ್ರತಿದಿನ ಕೇಸರಿ ಹಾಲು ಕುಡಿಯಲು ಪ್ರಾರಂಭಿಸಿ ಅಥವಾ ಯಾವಾಗಲೂ ನಿಮ್ಮೊಂದಿಗೆ ಕೆಲವು ಕೇಸರಿ ಎಲೆಗಳನ್ನು ಇಟ್ಟುಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಎದ್ದ ನಂತರ ಮೊದಲು ಭೂಮಿ ತಾಯಿಯ ಆಶೀರ್ವಾದವನ್ನು ಪಡೆಯಿರಿ. ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಬಾಳೆ ಮರವನ್ನು ನೆಟ್ಟು ಪ್ರತಿದಿನ ಅದಕ್ಕೆ ನೀರನ್ನು ಹಾಕಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.